ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ಅದ್ಭುತವಾದಂತಹ ನೆಕ್ಲೆಸ್ ಅನ್ನ ತಗೊಂಡಿನಿ. ಎಷ್ಟು ಚೆನ್ನಾಗಿದೆ ಅಂದರೆ ಬೊಂಬಾಟಾಗಿದೆ ಸ್ನೇಹಿತರೆ. ಫುಲ್ಲು ಸ್ಟೋನಲ್ಲೇ ಮಾಡಿದ್ದಾರೆ. ಎಷ್ಟು ಚೆನ್ನಾಗಿದೆ ನೋಡಿ. ಲೆಂತ್ ಅಷ್ಟೇ ತುಂಬಾ ಚೆನ್ನಾಗಿದೆ. ಅದಕ್ಕೆ ಬೊಂಬಾಟಾಗಿರುವಂಥ ಇಯರಿಂಗ್ಸ್ ಇದೆ. ಈ ಥರ ನೆಕ್ಲೆಸ್ಗಳು ಬರೋದೇ ತುಂಬ ರೇರು ಸ್ನೇಹಿತರೆ, ಬಂದಾಗ ತಗೊಳ್ಬೇಕು. ನೋಡ್ತಾ ಇದ್ದೀರಲ್ಲ, ಸಖತ್ತಾಗಿದೆ ಅಲ್ಲ, ಬೊಂಬಾಟಾಗಿದೆ. ಕತ್ಗೂ ಹಾಕೊಂಡು ತೋರಿಸಿದಾಳೆ ನಮ್ಮ ಹುಡುಗಿ, ಸಖತ್ತಾಗಿದೆ ಸ್ನೇಹಿತರೆ. ಮತ್ತು ಇದಕ್ಕೆಲ್ಲ 2 ಇಯರ್ಸ್ ವಾರಂಟಿ ಇದೆ. ಮತ್ತು ಹೋಲ್ಡಿಂಗ್ಸ್ ನೋಡ್ಬೋದು, ಇದೆಲ್ಲನೂ 2 ಗ್ರಾಮ್ ಗೋಲ್ಡ್ ಹೋಲ್ಡಿಂಗ್ಸು. ಅದಕ್ಕೆ ನೋಡ್ತಾ ಇದ್ದೀರಲ್ಲ, ಒಂದೊಂದು ವೈಟ್ ಸ್ಟೋನ್ ಮೇಲ್ಗಡೆ ಮತ್ತು ಕಡ್ಡಿ ಥರ ಹಾಕಿ ಗ್ರೀನು, ಪಿಂಕು ಇದೇ ಥರ ಉದ್ದಕ್ಕೂ ಸ್ಟೋನ್ಗಳನ್ನು ಹಾಕ್ಕೊಂಡು ಹೋಗಿದ್ದಾರೆ. ಇಯರಿಂಗ್ಸ್ ನಂಗೆ ತುಂಬಾ ಇಷ್ಟ ಆಯಿತು. ಪುಟ್ಟದಾಗಿದೆ, ಸಖತ್ತಾಗಿದೆ. ಪುಷಪ್ ಟೈಪ್ ಇದೆ ಇಯರಿಂಗ್ಸು. ಇದೆಲ್ಲ 2 ಇಯರ್ಸ್ ವಾರಂಟಿ. ರೇಟ್ ಕೇಳೋದಾದರೆ just 450, all over Karnataka free shipping, cash on delivery ಇಲ್ಲ. ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ as it is 5% discount ಇದೆ. ಬ್ಯಾಕ್ ಸೈಡ್ಗೆ ದಾರನ ನಾವೇ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ಅದ್ಭುತವಾದಂಥ ಹಾರನ ತಗೊಬಂದಿದ್ದೀನಿ. ತ್ರೀ ಲೇಯರ್ಸ್ ಹಾರ ಅಂತ ಹೇಳ್ಬೋದು. ತುಂಬ ಅಂದರೆ ತುಂಬ ಎಕ್ಸ್ಕ್ಲೂಸಿವ್ ಕಲೆಕ್ಷನ್ಗಳಲ್ಲಿ ಇದು ಒಂದು ಅಂತ ಹೇಳ್ಬೋದು. ಪರ್ಲ್ಗಳು ನೋಡಿಸ್ತಾ ಇರ್ಬೋದು, 5 mm ಪರ್ಲ್ ಇದೆ. ಮತ್ತು ಕ್ರೀಮಿಶ್ ಗೋಲ್ಡ್ ಒಂದು ಏನು ಶೈನಿಂಗ್ ಬಾಲ್ಸ್ ಅಂತ ಹೇಳ್ಬೋದು. ಈ ಥರ ಗೋಲ್ಡ್ ಟೈಪು ತುಂಬಾ ಕಷ್ಟ ಬರೋದು, ಬಟ್ ತರಿಸಿದೀವಿ. ನೋಡ್ತಾ ಇದ್ದೀರಲ್ಲ, ಸ್ಟೋನ್ಗಳು ನೋಡ್ತಾ ಇರ್ಬೋದು, ಸಖತ್ತಾಗಿದೆ ಸ್ನೇಹಿತರೆ ಸ್ಟೋನ್ಗಳ್ದು. ನಂತರ ನೋಡಿ, ತ್ರೀ ಲೇಯರ್ಸ್ದು ಪರ್ಲ್ ಇದೆ, ಮತ್ತು ಮಿಂಟ್ ಗ್ರೀನ್ ಇದೆ, ಮತ್ತು ನೋಡಿ, ಏನಂತಾರೆ ಇದನ್ನು, ಜಾಲ್ರ ಮಣಿಗಳಿದ್ದಾವೆ. ನಂತರ ಮಿಂಟ್ ಒಂದು ಪಿಂಕ್ ಸ್ಟೋನ್ ಇದೆ, ಮಣಿಗಳಿದೆ. ಆ ನಂತರ ಮತ್ತೆ ಗೋಲ್ಡ್ ಕಲರ್ದು ಪರ್ಲ್ಸ್ ಬಾಲ್ಸು ನೋಡಿ, ಇದೇ ಥರ ಆಗಿದೆ. ಮತ್ತು ಲಾಸ್ಟಲ್ಲಿ ಮಿಂಟ್ ಕಲರ್ದು ಸಾಕಷ್ಟು ಒಂದು ಮಣಿಗಳನ್ನು ಹಾಕೊಂಡು ಹೋಗಿದ್ದಾರೆ. ಇದೆಲ್ಲ ಒರಿಜಿನಲ್ ಒಂದು ಕ್ರಿಸ್ಟಲ್ ಮಣಿಗಳು ಸ್ನೇಹಿತರೆ. ಯಾಕೆ ಅಂತ ಹೇಳಿದ್ರೆ ಆ ಒಂದು ಫೀಲ್ ಆಗ್ತಿದೆ, ತಣ್ಣಗಿನ ಫೀಲು ಅದರಲ್ಲೇ ಗೊತ್ತಾಗ್ಬಿಡುತ್ತೆ. ಮತ್ತು ಇದು ಡ್ಯಾಮೇಜ್ ಆಗುವಂತಹ ಒಂದು ಎಕ್ಸಾಂಪಲ್ಸೇ ಇಲ್ಲ. ಇದೆಲ್ಲದಕ್ಕೂ 2 ವರ್ಷ ವಾರಂಟಿ ಇರುತ್ತೆ. ಏನು ಇದನ್ನು ಹಾಕ್ಕೊಂಡ್ರೆ ರಾಣಿ ರಾಣಿ ಥರ ಕಾಣಿಸ್ತೀರಾ ಸ್ನೇಹಿತರೆ. ರೇಟ್ ಕೇಳೋದಾದರೆ ನಿಜವಾಗ್ಲೂ ನೀವು ಖುಷಿ ಪಡ್ತೀರಾ. ಲಾಸ್ಟ್ ಟೈಮ್ ಇದು 2000 ಇತ್ತು, ಈ ಸಾರಿ ಜಸ್ಟ್ 1400ಗೆ ಕೊಡ್ತಾ ಇದ್ದೀವಿ, with all over Karnataka free shipping, cash on delivery ಇಲ್ಲ ಸ್ನೇಹಿತರೆ. ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ ಆ್ಯಸ್ it is ನಿಮಗೆ 5% ಡಿಸ್ಕೌಂಟ್ ಸಿಗುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ನೋಡಿ, ಬ್ಯಾಕ್ ಸೈಡ್ಗೆ ಚೈನು ಕೂಡ ಫ್ರೀ ಆಫ್ ಕಾಸ್ಟ್ ಕೊಡ್ತಾ ಇದ್ದೀವಿ. ವಾವ್ ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಅದ್ಭುತವಾದಂತಹ ಒಂದು pendant with eight layers crystal beads ಚೈನನ್ನು ತೊಗೊಬಂದಿನಿ. ಅದ್ಭುತವಾಗಿದೆ ಸ್ನೇಹಿತರೆ. ಈ ತರಹ ಒಂದೊಂದು ಇಟ್ಕೊಂಬಿಟ್ರೆ ಸಾಕು, ಯಾವುದೇ ಫಂಕ್ಷನ್ಗಿದ್ರು ಪಟ್ಟಂತ ಹಾಕೊಂಡು ಹೋಗ್ಬಿಡ್ಬೋದು. ಹೆಂಗಿದೆ ನೋಡಿ, 3 ಗ್ರಾಮ್ ಗೋಲ್ಡಲ್ಲಿ ಫಸ್ಟ್ ಕ್ವಾಲಿಟಿ ಪೆಂಡೆಂಟ್ ಅಂತ ಹೇಳ್ಬೋದು. ಮತ್ತು ಕೆಳಗಡೆ ನೋಡ್ತಾ ಇದ್ದೀರಲ್ಲ, ಕ್ರಿಸ್ಟಲ್ ಬೀಡ್ಸ್ ಎಷ್ಟು ಅದ್ಭುತವಾಗಿದೆ. ನಿಜವಾಗ್ಲೂ ತುಂಬ ಜನ ಇಷ್ಟಪಡುವಂತಹ ಒಂದು pendant with crystal beads chain ಅಂತ ಹೇಳ್ಬೋದು.
ಇದಕ್ಕೆ ನಾವು ಫ್ರೀ ಆಫ್ ಕಾಸ್ಟ್ ಇಯರಿಂಗ್ಸ್ನ ಕೊಡ್ತಾ ಇದ್ದೀವಿ. ಈ ಥರ ಆಫರ್ ನಿಮಗೆ ಯಾವಾಗೂ ಸಿಗೋದಿಲ್ಲ. ಪಟ್ ಅಂತ ಪರ್ಚೇಸ್ ಮಾಡಿಬಿಡಿ. ಯಾಕೆಂದರೆ ಇದು ಎಲ್ಲದಕ್ಕೂ 5 ಇಯರ್ಸ್ ವಾರಂಟಿ. ಒಂದು ವರ್ಷ, 2 ವರ್ಷ ಅಲ್ಲ, 5 ವರ್ಷ ವಾರಂಟಿ. ಮತ್ತು ನೋಡ್ತಾ ಇರ್ಬೋದು, ಇದು ಹುಕ್ ಸಿಸ್ಟಮ್ ಇದೆ. ನೀವು ಬೇಕಂದರೆ ಪೆಂಡೆಂಟ್ ಹಾಕೋಬೋದು, ಇಲ್ಲ ಅಂದರೆ ರಿಮೂವ್ ಮಾಡ್ಬೋದು, ಅಥವಾ ನಿಮ್ಮ ಹತ್ರ ಇದ್ದರೆ ಬೇರೆ ಪೆಂಡೆಂಟು ಹಾಕೋಬೋದು. ಇಲ್ಲ, ನಾನು ಗ್ರೀನ್ ಬೇಡ, ರೆಡ್ ಕೊಡಿ ಅಂದರೆ, ಮೆರೂನ್ ಕೊಡಿ ಅಂದರೆ ಮೆರೂನ್ ಕೂಡ ಕೊಡ್ತೀವಿ. ಬೇಗ ಬೇಗ ಪರ್ಚೇಸ್ ಮಾಡಿ. ಇಯರಿಂಗ್ಸ್ ಫ್ರೀ ಕೊಡ್ತಾ ಇರೋದು. ಥ್ರೆಡ್ ಟೈಪ್ ಇರುತ್ತೆ. ರೇಟ್ ಕೇಳೋದಾದರೆ ಜಸ್ಟ್ 1200. ಲೆಂತು ಅಷ್ಟೇ ಸ್ನೇಹಿತರೆ, ಆಲ್ಮೋಸ್ಟ್ 24 ಇಂಚಸ್ ಲೆಂತ್ ಬರುತ್ತೆ. ನೋಡಿ, ಡಿಸೈನ್ ಹೆಂಗಿದೆ ಅಂತ. ಸುತ್ತಲೂ ಪಿಂಕ್ ಸ್ಟೋನ್ ಇದೆ. ಮೇಲ್ಗಡೆ ಮಾತ್ರ ಎರಡು ಗ್ರೀನ್ ಸ್ಟೋನ್ ಕೊಟ್ಟಿದ್ದಾರೆ. ಮಿಡ್ಲಲ್ಲೂ ಪಿಂಕ್ ಸ್ಟೋನ್ ಕೊಟ್ಟಿದ್ದಾರೆ. ಮೇಲ್ಗಡೆ ಎರಡು ಪೀಕಾಕನ್ನು ಹಾಕಿ ಮಿಡ್ಲಲ್ಲಿ ಎರಡು ಪಿಂಕ್ ಸ್ಟೋನ್ ಕೊಟ್ಟಿದ್ದಾರೆ. ನೋಡಿ, ಹುಕ್ ಟೈಪ್ ಇದೆ. ಬ್ಯಾಕ್ ಸೈಡ್ ನೋಡೋದಾದರೆ ನೋಡಿ, ಈ ಥರ ಇದೆ. ಡಬಲ್ ಹುಕ್ ಕೊಟ್ಟಿದ್ದಾರೆ. ನೋಡಿ, ಈ ಕಡೆ ಈ ಕಡೆ ಒಂದು ಹುಕ್ ಕೊಟ್ಟಿದ್ದಾರೆ ಮತ್ತು ಮಿಡ್ಲ್ ಹುಕ್ ಕೊಟ್ಟಿದ್ದಾರೆ. ಸೊ ಯಾವ ರೀತಿ ಬೇಕಾದರೂ ಹಾಕೋಬೋದು, ತಲೆ ಕೂಡ ಹಾಕೋಬೋದು. ಇಯರಿಂಗ್ಸು ಥ್ರೆಡ್ ಟೈಪ್ ಇದೆ ಸ್ನೇಹಿತರೆ. ನೋಡಿ, ಅದ್ಭುತವಾಗಿದೆ. ಇಲ್ಲ, ಇಯರಿಂಗ್ಸೇ ಸಪ್ರೇಟ್ ಬೇಕಂದರೆ ಸಪ್ರೇಟ್ ಸಿಗುತ್ತೆ, ಥ್ರೆಡ್ ಟೈಪ್ದು. ಮತ್ತು ಇದು ಅಷ್ಟೇ, ಸ್ಟೋನು ಅಷ್ಟೇ ಹೆವಿ ಕ್ವಾಲಿಟಿದು. ಇದೆಲ್ಲ 5 ಇಯರ್ಸ್ ವಾರಂಟಿ ಇದೆ. ಬೇಗ ಬೇಗ ಪರ್ಚೇಸ್ ಮಾಡಿ. ನಮ್ಮ ವೆಬ್ಸೈಟಲ್ಲಾದರೆ as it is 5% discount ಇದೆ. ನೋಡ್ತಾ ಇದ್ದೀರಲ್ಲ, ಒಂದು ಅದ್ಭುತವಾದಂಥ ಸಿಲ್ವರ್ ಸ್ಟೋನ್ ಒಂದು ನೆಕ್ಲೆಸ್ ಅನ್ನ ತಗೊಬಂದಿದ್ದೀನಿ. ಅದ್ಭುತವಾದಂಥ ನೆಕ್ಲೆಸ್ ಸ್ನೇಹಿತರೆ, 750 ಆಗುತ್ತೆ. ಮತ್ತು ಇದು ಬಂದು 2 ಇಯರ್ಸ್ ವಾರಂಟಿ ಇರುತ್ತೆ. ಸಂಪೂರ್ಣವಾಗಿ ಏಡಿ ಸ್ಟೋನಿಂದನೇ ಮಾಡಿದ್ದಾರೆ. ತುಂಬ ರೇರ್ ಈ ತರಹ ಒಂದು ಏಡಿ ಸ್ಟೋನ್ದು ಸಿಲ್ವರ್ ಒಂದು ನೆಕ್ಲೆಸ್ಗಳು ಬರೋದು. ನೋಡಿ, ಎಷ್ಟು ಚೆನ್ನಾಗಿದೆ ಪೆಂಡೆಂಟ್ ನೋಡಿ ಸ್ನೇಹಿತರೆ, ಸಖತ್ತಾಗಿದೆ ಅಲ್ಲ? ಒಂಥರ ರೌಂಡ್ ಕಲರ್ದು ಸುತ್ತಲೂ ವೈಟ್ ಸ್ಟೋನನ್ನು ಹಾಕಿ ಮಿಡ್ಲಲ್ಲಿ ಗ್ರೀನ್ ಕಲರ್ ದಪ್ಪ ಸ್ಟೋನನ್ನು ಹಾಕಿದ್ದಾರೆ. ಒಂಥರ ಏನು ಮೇಲ್ಗಡೆ ಎಲೆಗಳ ಥರ ಹಾಕಿದ್ದಾರೆ. ನಂತರ ರೌಂಡ್ ರೌಂಡ್ದು ಒಂಥರ ಟೈರ್ ಡಿಸೈನಲ್ಲಿ ಒಳ್ಳೆ ಸುತ್ತಲೂ ಸ್ಟೋನನ್ನು ಹಾಕಿ ಒಂದು ನೆಕ್ಲೆಸನ್ನು ಮಾಡಿದ್ದಾರೆ ಅಂತ ಹೇಳ್ಬೋದು. ಬೊಂಬಾಟ ಆಗಿದೆ ನೆಕ್ಲೆಸ್ಸು. ಮತ್ತು ಮೇಲ್ಗಡೆ ನೋಡ್ತಾ ಇರ್ಬೋದು, ಅದಕ್ಕೆ ತಕ್ಕನಾದಂಥ ಇಯರಿಂಗ್ಸು ಕೂಡ ಕೊಟ್ಟಿದ್ದಾರೆ. ಇಯರಿಂಗ್ಸ್ ಪುಷಪ್ ಟೈಪು ಸ್ನೇಹಿತರೆ. ಮತ್ತು ಇದಕ್ಕೆ ಬ್ಯಾಕ್ ಚೈನ್ ಸಹಿತ ಬರುತ್ತೆ. ಬ್ಯಾಕ್ ಚೈನ್ಗೆ ಯಾವುದೇ ಚಾರ್ಜಸ್ ಇಲ್ಲ. ಪಾರ್ಟಿ ವೇರ್ ಅಂತ ಹೇಳ್ಬೋದು. ಸಿಂಪಲ್ ಆಗಿದೆ, ಬಟ್ ಎಲಿಗೆಂಟ್ ಆಗಿದೆ ಸ್ನೇಹಿತರೆ. ಈ ಥರದ್ದೆಲ್ಲ ಹೊರಗಡೆ 1200, 1300 ಇದೆ. ಇದನ್ನು ನಾವು ಆಫರ್ ರೇಟಲ್ಲಿ ಕೊಡ್ತಾ ಇದ್ದೀವಿ. ದೀಸಾ ಫ್ಯಾಷನ್ದೇ ಓನ್ ಪ್ರಾಡಕ್ಟು. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. 750 ರೇಟು. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ಅದ್ಭುತವಾದಂತಹ 2 ಗ್ರಾಮ್ ಗೋಲ್ಡು creamish polish, 2 years warranty ಇರುವಂತಹ ನಕ್ಲೆಸ್ನ ಆಫರ್ ರೇಟಲ್ಲಿ ಕೊಡ್ತಾ ಇದ್ದೀವಿ. ಎಷ್ಟು ರೇಟ್ ಅಂದರೆ ಜಸ್ಟ್ 500. ನೋಡ್ತಾ ಇದ್ದೀರಲ್ಲ, ಎಷ್ಟು ಅದ್ಭುತವಾಗಿದೆ ನಕ್ಲೆಸ್ ಅಂತ. ನೋಡಿ, ಕೆಳಗಡೆ ಒಂದು ಪರ್ಲನ್ನು ಹಾಕಿದ್ದಾರೆ. ಪಿಂಕ್ ಅದು ಸೂಪರ್ ಆಗಿರುವಂಥ ಡಾರ್ಕ್ ಸ್ಟೋನನ್ನು ಹಾಕಿದ್ದಾರೆ. ಮಿಡ್ಲಲ್ಲಿ ಗ್ರೀನ್ ಸ್ಟೋನ್ ಹಾಕಿ ಸುತ್ತಲೂ ಕೂಡ ವೈಟ್ ಸ್ಟೋನಲ್ಲಿ ಡೆಕೋರ್ ಮಾಡಿದ್ದಾರೆ. ಆ ಒಂದು ಪೆಂಡೆಂಟ್ ಏನಿದೆ, ಅದೇ ಥರ ಇಯರಿಂಗ್ಸ್ ಮಾಡಿದ್ದಾರೆ ಸ್ನೇಹಿತರೆ. ಇಯರಿಂಗ್ಸು ಪುಷಪ್ ಟೈಪ್ ಇದೆ, ಥ್ರೆಡ್ ಟೈಪ್ ಇಲ್ಲ ನೋಡಿ. ಅದಕ್ಕೂ ಕೆಳಗಡೆ ಕ್ರೀಮಿಶ್ ಪರ್ಲ್ ಇದೆ. ಇದೆಲ್ಲ 2 ಇಯರ್ಸ್ ವಾರಂಟಿ ಸ್ನೇಹಿತರೆ. ಪ್ಯೂರ್ ಕಾಪರ್ ಮೇಲೆ ಗೋಲ್ಡ್ ಪಾಲಿಶ್ ಮಾಡಿಸಿರೋದ್ರಿಂದ ನಿಮ್ಗೆ ಎಷ್ಟು ವರ್ಷ ಆದರೂ ಕೂಡ ಶೇಡ್ ಆಗುವಂಥ ಚಾನ್ಸಸ್ಸೇ ಇಲ್ಲ. ಮತ್ತು ಬ್ಯಾಕ್ ಸೈಡ್ಗೆ ದಾರನ ನಾವೇ ಫ್ರೀ ಆಫ್ ಕಾಸ್ಟ್ ಕೊಡ್ತಾ ಇದ್ದೀವಿ. ಇದು ಲಾಸ್ಟ್ ಟೈಮ್ ನಾನು ವಿಡಿಯೋ ಹಾಕಿದ್ದೆ, ಆವಾಗ ₹600 ಇತ್ತು. ಇದನ್ನು ಆಫರಲ್ಲಿ ಜಸ್ಟ್ 500 ಕೊಡ್ತಾ ಇದ್ದೀವಿ. ಈ ಥರ ಆಫರ್ ಬಂದಾಗ ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಮತ್ತು ನಮ್ಮ ವೆಬ್ಸೈಟಲ್ಲಿ as it is 5% discount ಇರುತ್ತೆ. ನೋಡ್ತಾ ಇದ್ದೀರಲ್ಲ, ಸೂಪರ್ ಆಗಿರುವಂಥ ಒಂದು 30 ಇಂಚಸ್ದು ಲಾಂಗ್ ಹಾರನ ತಗೊಬಂದಿದ್ದೀನಿ. ಇದೆಲ್ಲ ಫಸ್ಟ್ ಕ್ವಾಲಿಟಿ ನೆಕ್ಲೆಸ್ ಸ್ನೇಹಿತರೆ. ಹೆಂಗಿದೆ ನೋಡ್ತಾ ಇದ್ದೀರಲ್ಲ, ಚಿನ್ನಕ್ಕೆ ತಲೆ ಮೇಲೆ ಹೊಡೆದಂಗಿದೆ ಅಂತ ಹೇಳ್ಬೋದು. ಕೆಳಗಡೆ ನೋಡಿ, ಕ್ರಿಸ್ಟಲ್ ಬೀಡ್ಸು ಗುಚ್ಚ ಗುಚ್ಚ ಥರ ಹಾಕಿದ್ದಾರೆ. ಎಲ್ಲ ಫಸ್ಟ್ ಕ್ವಾಲಿಟಿನೇ ಸ್ನೇಹಿತರೆ. ಮತ್ತು ಸ್ಟೋನ್ಗಳನ್ನು ನೋಡ್ತಾ ಇರ್ಬೋದು, ಮಿರ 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 ಅಂತ ಮಿಂಚ್ತಾ ಇದೆ. ಪಿಂಕ್ ಇದೆ, ಗ್ರೀನ್ ಇದೆ. ಮತ್ತು ಮೇಲ್ಗಡೆ ನೋಡಿ, ಏನು ಕಮಲದ ಮೇಲೆ ಲಕ್ಷ್ಮಿ ಕೂತಿರೋ ಥರ ಮಾಡಿದ್ದಾರೆ. ಆ ಕಮಲನೂ ಕೂಡ ಸ್ಟೋನಲ್ಲೇ ಮಾಡಿದ್ದಾರೆ. ಮತ್ತು ಆ ಕಡೆ ಈ ಕಡೆ ಪೀಕಾಕ್ ಕೂಡ ಸ್ಟೋನಲ್ಲೇ ಮಾಡಿದ್ದಾರೆ. ಮತ್ತು ಮೇಲ್ಗಡೆ ಪ್ರಭಾವಳಿ ಕೂಡ ಸ್ಟೋನಲ್ಲೇ ಮಾಡಿದ್ದಾರೆ. ಅದ್ಭುತವಾದಂತಹ ಒಂದು ನೆಕ್ಲೆಸ್ಸು. ಮತ್ತು ಇದಕ್ಕೆ ಹಾಕಿರುವಂತಹ ಮಣಿಗಳೇನಿದೆ, ರೆಡ್ ಮತ್ತು ಗ್ರೀನು, ಇದು ಒರಿಜಿನಲ್ ಮಣಿಗಳು ಸ್ನೇಹಿತರೆ. ಚಿನ್ನಕ್ಕೆ ಯೂಸ್ ಮಾಡುವಂಥ ಒರಿಜಿನಲ್ ಮಣಿಗಳು. ಮತ್ತು ಇದಕ್ಕೆ ಮೇಲ್ಗಡೆ ನೋಡ್ತಾ ಇದ್ದೀರಲ್ಲ, ಕ್ಯಾಪಿಂಗು ಹಾಕಿದ್ದಾರೆ. ಮತ್ತು ಮಣಿಗಳನ್ನು ನೋಡಿ, ಎಷ್ಟು ಚೆನ್ನಾಗಿದೆ. ಜಾಲ್ರ ಮಣಿ ಅಂತ ಹೇಳ್ತೀವಿ. ಈ ಮಣಿಗಳು ತುಂಬಾ ಹೆವಿ ಕ್ವಾಲಿಟಿ ಮಣಿಗಳು. ಮತ್ತು ಲೆಂತು ಅಷ್ಟೇ, ಒಳ್ಳೆ ಲೆಂತ್ ಇದೆ. ಮತ್ತು ಬ್ಯಾಕ್ ಚೈನು ಕೊಟ್ಟಿದ್ದಾರೆ ಸ್ನೇಹಿತರೆ. ಇದು ವಾರಂಟಿ ಬಂದ್ಬಿಟ್ಟು 5 ಇಯರ್ಸ್ ಇರುತ್ತೆ. ರೇಟ್ ಕೇಳಿದ್ರೆ ನಿಜವಾಗ್ಲೂ ಖುಷಿ ಪಡ್ತೀರಾ. ಇದು ಲಾಸ್ಟ್ ಟೈಮ್ 2500 ಇತ್ತು. ಈ ಸರಿ ಜಸ್ಟ್ 1800ಗೆ ಕೊಡ್ತಾ ಇದ್ದೀವಿ with 5 years warranty, all over Karnataka free shipping. Cash on delivery ಇಲ್ಲ ಸ್ನೇಹಿತರೆ. ನಮ್ಮ ವೆಬ್ಸೈಟಲ್ಲಿ as it is 5% discount ಇದೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಅದ್ಭುತವಾದಂಥ ಒಂದು ಚಾಂದ್ ಬಾಲಿ ಇಯರಿಂಗ್ಸ್ನ ತೊಗೊಂಡಿದ್ದೀನಿ ಸ್ನೇಹಿತರೆ. ಅದು ಕೂಡ ಪಂಚಲೋಹದ್ದು ಮತ್ತು ಹೆವಿ ಕ್ವಾಲಿಟಿ ಕ್ರಿಸ್ಟಲ್ ಬೀಡ್ಸ್ದು. ಕೆಳಗಡೆ ನೋಡ್ತಾ ಇದ್ದೀರಲ್ಲ, ಗುಚ್ಚ ಗುಚ್ಚ ಥರ ಕ್ರಿಸ್ಟಲ್ ಬೀಡ್ಸ್ ಹಾಕಿದ್ದಾರೆ, ಪಿಂಕ್ ಅಂಡ್ ಗ್ರೀನು. ಮತ್ತು ಸ್ಟೋನ್ಸ್ಗಳು ನೋಡಿ, ಎಷ್ಟು ಹೆವಿ ಆಗಿದ್ದಾವೆ ಅಂತ ನೋಡಿ. ಇದರಲ್ಲಿ ಬಂದು ಗ್ರೀನ್ ಅಂಡ್ ಪಿಂಕ್ ಸ್ಟೋನಲ್ಲಿ ಮಾಡಿದ್ದಾರೆ. ಸಖತ್ತಾಗಿದೆ ಸ್ನೇಹಿತರೆ, ಬೊಂಬಾಟಾಗಿದೆ. ಹಾಕೊಂಡ್ರೆ ಮಾತ್ರ ಅಲ್ಟಿಮೇಟಾಗಿ ಕಾಣಿಸುತ್ತೆ. ಮಧ್ಯದಲ್ಲೊಂದು ಗ್ರೀನ್ ಮಣಿಯನ್ನು ಹಾಕಿದ್ದಾರೆ. ಮತ್ತು ಇದರಲ್ಲಿ ನೋಡಿ ಸ್ನೇಹಿತರೆ, ಇದಂತೂ ಇನ್ನೂ ಅದ್ಭುತವಾಗಿದೆ. ಪಿಂಕು, ಗ್ರೀನು ಮತ್ತು ವೈಟ್ ಸ್ಟೋನು, ಮೂರು ಸ್ಟೋನ್ಗಳನ್ನು ಯೂಸ್ ಮಾಡಿದ್ದಾರೆ. ಕೆಳಗಡೆ ಆ್ಯಸ್ it is ಗುಚ್ಚ ಥರ ಕ್ರಿಸ್ಟಲ್ ಬೀಡ್ಸು, ನಂತರ flower, pink stone, white stone, green stone, ಮಿಡ್ಲಲ್ಲಿ ಒಂದು ಮಣಿಯನ್ನು ಹಾಕಿದ್ದಾರೆ. ಮತ್ತು ಇದು ಥ್ರೆಡ್ ಟೈಪ್ ಇಯರಿಂಗ್ಸು ಸ್ನೇಹಿತರೆ. ರೇಟ್ ಕೇಳೋದಾದ್ರೆ ಜಸ್ಟ್ 450 ಸ್ನೇಹಿತರೆ. 2 ಇಯರ್ಸ್ ವಾರಂಟಿ, 2 ವರ್ಷ ವಾರಂಟಿ. ನೋಡಿ, ಥ್ರೆಡ್ಡು ಅಷ್ಟೇ, ಹೈ ಕ್ವಾಲಿಟಿ ಥ್ರೆಡ್ಡನ್ನೇ ಯೂಸ್ ಮಾಡಿದ್ದಾರೆ.
ಸೊ ನಿಮಗೆ ಏನು ಸ್ಟ್ರಕ್ ಆಗೋದು ಮತ್ತು ಮುರಿಯೋದು ಆ ತರಹ ಚಾನ್ಸಸ್ಸೇ ಇಲ್ಲ. ಪಂಚಲೋಹದ ಆಗಿರೋದ್ರಿಂದ ನಿಮಗೆ ಕಿವಿಗೂ ಕೂಡ ಎಫೆಕ್ಟ್ ಆಗೋದಿಲ್ಲ. ಸೋಪ್ ವಾಟರ್, ಪರ್ಫ್ಯೂಮ್ ಬೀಳಲಿಲ್ಲ ಅಂದರೆ ಎಷ್ಟು ವರ್ಷ ಆದರೂ ಕೂಡ ಯಾವುದೇ ರೀತಿಯಾದಂಥ ಶೇಡ್ ಆಗೋದಿಲ್ಲ ಸ್ನೇಹಿತರೆ. ಅದ್ಭುತವಾದಂತಹ ಒಂದು ಚಾಂದ್ಬಾಲಿ ಇಯರಿಂಗ್ಸು. ಬೇಗ ಬೇಗ ಪರ್ಚೇಸ್ ಮಾಡಿ. ಎರಡು ಸೆಟ್ ಬೇಕಂದರೆ 900 ಆಗುತ್ತೆ, ಒಂದು ಸೆಟ್ ಅಂದರೆ 450 ಆಗುತ್ತೆ.